Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಎರಡ್ ಸಾವಿರದ ಐದು ಆರನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡಿದಂತಹ ಹಳೆಯ ವಿದ್ಯಾರ್ಥಿಗಳ ವತಿಯಿಂದ Chintamani ತಾಲೂಕಿನ ಯಗವಕೋಟೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಜೆರಾಕ್ಸ್ ಮಷೀನ್ ಅನ್ನ ಕೊಡುಗೆಯಾಗಿ ನೀಡಿದ್ದಾರೆ. Chintamani ತಾಲೂಕು ಯಗವಕೋಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಎರಡ್ ಸಾವಿರದ ಐದು ಆರನೇ ಸಾಲಿನ ಹಳೆ ವಿದ್ಯಾರ್ಥಿಗಳಾದ ಶ್ರೀಕಾಂತ್, ವೈವಿ ರಮೇಶ್, ವಿನಯ್, ನರಸಿಂಹ ಹಾಗೂ ಚೌಡಾರೆಡ್ಡಿ ಹಾಜರಾಗಿ ಕಾರ್ಯಕ್ರಮದಲ್ಲಿ ಶಾಲೆಗೆ ಉಪಯೋಗಕರವಾದಂತಹ ಜೆರಾಕ್ಸ್ ಮೆಷಿನ್ ಅನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀನಿವಾಸಪ್ಪ ಹಾಗೂ ಶಾಲೆಯ ಶಿಕ್ಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಅನಿಲ್ ಕುಮಾರ್, Nandi TV, Yagavakote. ಇತಿಹಾಸ ಪ್ರಸಿದ್ಧ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಜಾತ್ರಾ ರಥ ಮಹೋತ್ಸವಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಈ ಕುರಿತು ಪುಟ್ಟ ಮಾಹಿತಿ ಎಲ್ಲಿದೆ ನೋಡಿ.
ಶ್ರೀಘಾಟಿ ಸುಬ್ರಹ್ಮಣ್ಯ ನೀಡಯ್ಯ ನಮಗೆ ಪುಣ್ಯ.
ಶ್ರೀ ಘಾಟಿ ಸುಬ್ರಹ್ಮಣ್ಯ ನೀಡಯ್ಯ ನಮಗೆ ಪುಣ್ಯ.
ಮಾಡಯ್ಯ ಈ.
ಇಂದು ಷಷ್ಠಿ ಪ್ರಯುಕ್ತವಾಗಿ ದೊಡ್ಡಬಳ್ಳಾಪುರ ತಾಲೂಕು ಇತಿಹಾಸ ಪ್ರಸಿದ್ಧ ಘಾಟಿ ಸುಬ್ರಹ್ಮಣ್ಯೇಶ್ವರ ಪುಣ್ಯಕ್ಷೇತ್ರ ಜಾತ್ರಾ ರಥ ಮಹೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಇಂದು ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ದೇವರ ದರ್ಶನಕ್ಕೆ ಭಕ್ತಾದಿಗಳು ಮುಗಿಬಿದ್ದಿದ್ದು, ಧರ್ಮ ದರ್ಶನ ಹಾಗೂ ನೂರರಿಂದ ಐನೂರು ರೂಪಾಯಿವರೆಗೂ ವಿಶೇಷ ದರ್ಶನವನ್ನ ಭಕ್ತಾದಿಗಳಿಗೆ ದೇವರ ದರ್ಶನ ಪಡೆಯಲು ಏರ್ಪಡಿಸಲಾಗಿತ್ತು. ಇಂದು ಬೆಳಗ್ಗೆ ಭಾನುವಾರ ನಾಲ್ಕು ಗಂಟೆಯಿಂದಲೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು, ಎಲ್ಲಿ ನೋಡಿದ್ರೂ ಜನಸಾಗರವೇ ತುಂಬಿ ತುಳುಕುತ್ತಿತ್ತು. ಈ ವಿಶೇಷತೆ ಮೊದಲಿಗೆ ಘಾಟಿ ಸುಬ್ರಹ್ಮಣ್ಯೇಶ್ವರನಿಗೆ ಪೂಜೆ ಸಲ್ಲಿಸಿ ತದನಂತರ ನಾಗರ ದೇವತೆಗೆ ಹಾಲು ಹಾಕಿ ಪೂಜೆ ಸಲ್ಲಿಸುವ ಮೂಲಕ ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನು ಈಡೇರಿಸುವಂತೆ ಭಕ್ತಿಯಿಂದ ಬೇಡಿಕೊಂಡಿದ್ದಾರೆ. ವರದಿ ಸುಪ್ರಿಯಾ, Nandi TV, ದೊಡ್ಡಬಳ್ಳಾಪುರ.
ಭಕ್ತರಿಗೆ ಇಷ್ಟ ಸಲ್ಲಿಸಿ, ಸಾಂಬನಿಗೆ ಕುಷ್ಟ ಅಳಿಸಿ.
ಭಕ್ತರಿಗೆ ಇಷ್ಟ ಸಲ್ಲಿಸಿ, ಸಾಂಬನಿಗೆ ಕುಷ್ಠ ಅಳಿಸಿ.
ಷಷ್ಠಿಯ ಪೂಜೆಯನ್ನು ಪಡೆದಂಥ ಭಗವಂತ ಶ್ರೀಘಾಟಿ ಸುಬ್ರಹ್ಮಣ್ಯ.
ಷಷ್ಠಿಯ ಪೂಜೆಯನ್ನು ಪಡೆದಂತ ಭಗವಂತ ಶ್ರೀ ಘಾಟಿ ಸುಬ್ರಹ್ಮಣ್ಯ.
ಶ್ರೀಘಾಟಿ ಸುಬ್ರಹ್ಮಣ್ಯ ನೀಡಯ್ಯ ನಮಗೆ ಪುಣ್ಯ.
Chintamani ತಾಲೂಕಿನ ಪಾಳ್ಯಕೆರೆ ಗ್ರಾಮದಲ್ಲಿ ರಸ್ತೆ ಅಗಲೀಕರಣದ ವೇಳೆ ಮನೆಯನ್ನ ಕಳೆದುಕೊಂಡಿರುವ ಫಲಾನುಭವಿಗಳಿಗೆ ಸರ್ಕಾರದಿಂದ ಸೈಟು ಅಥವಾ ಪರಿಹಾರವನ್ನ ನೀಡಲಾಗುವುದು ಎಂದು ಭರವಸೆ ನೀಡಿದ್ದಾರೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು. ರಸ್ತೆ ಅಗಲೀಕರಣ ಕುಟುಂಬಗಳಿಗೆ ಪರಿಹಾರದ ಭರವಸೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ರಸ್ತೆ ಅಗಲೀಕರಣದ ವೇಳೆ ಮನೆಗಳನ್ನ ಕಳೆದುಕೊಂಡವರಿಗೆ ಸರ್ಕಾರದಿಂದ ಸೈಟು ಅಥವಾ ಪರಿಹಾರವನ್ನ ಒದಗಿಸಲಾಗುವುದು ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಭರವಸೆ ನೀಡಿದ್ದಾರೆ. ತಾಲೂಕಿನ ಪಾಳ್ಯಕೆರೆ ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ಮಾಡಿದ್ದು, ಈ ಕುರಿತು ಶುಕ್ರವಾರ ಸಂಜೆ ಗ್ರಾಮಕ್ಕೆ ಆಗಮಿಸಿ ಸಭೆ ನಡೆಸಿದ ವೇಳೆ ಮಾತನಾಡಿದ ಅವರು, ಗ್ರಾಮದಲ್ಲಿ ಮುಖ್ಯ ರಸ್ತೆಯನ್ನ ಅಗಲೀಕರಣ ಮಾಡಲಿದ್ದು ಸರ್ಕಾರವು ಈಗಾಗಲೇ ಅನುಮತಿ ನೀಡಲಾಗಿದೆ. ಆದರೆ ಇದರಿಂದ ರಸ್ತೆಯ ಬದಿಯಲ್ಲಿ ಇರುವ ಅನೇಕ ಮನೆಗಳು ತೆರವುಗೊಳಿಸಬೇಕಾಗಿದೆ. ಇದರಿಂದ ಅನೇಕ ಬಡ ಕುಟುಂಬಗಳು ರಸ್ತೆಗೆ ಬೀಳುವಂತಹ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ಗ್ರಾಮಸ್ಥರು ಮೂರು ತಿಂಗಳ ಹಿಂದೆಯೇ ಗ್ರಾಮಕ್ಕೆ ಆಗಮಿಸಿದ ಸ್ಥಳೀಯ ನಿವಾಸಿಗಳು ಶಾಸಕರಲ್ಲಿ ಮನವಿ ಮಾಡಿಕೊಂಡು ಸರ್ಕಾರ ನಿಯಮದ ಪ್ರಕಾರ ನಲವತ್ತು ಅಡಿ ತೆರವುಗೊಳಿಸಿದ್ರೆ ತುಂಬಾ ಸಮಸ್ಯೆ ಆಗಲಿದೆ ಎಂದರು. ಈ ವೇಳೆ ಶಾಸಕರು ರಸ್ತೆ ವಿಸ್ತರಣೆ ವೇಳೆ ಕೇವಲ ಇಪ್ಪತ್ತು ಅಡಿಗೆ ಮಾತ್ರ ತೆರವುಗೊಳಿಸುವಂತೆ ಜಿಲ್ಲಾಧಿಕಾರಿಗಳ ಬಳಿ ಮನವಿ ಮಾಡಿ ಒಪ್ಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್ ನಾಯ್ಕ, ಮಾಜಿ ಅಧ್ಯಕ್ಷರಾದ ಪಿಆರ್ ಚಲಂ, ಕೆಜಿ ವೆಂಕಟರಮಣ, ಜೊಲಾರಿ ಸುರೇಂದ್ರ, ಶೇಖರ್ ರೆಡ್ಡಿ, ಸಾವುಕಾರಿ ಶ್ರೀನಿವಾಸ್, ಇನ್ನು ಹಲವು ಮುಖಂಡರು ಹಾಗೂ ಸದಸ್ಯರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ.
ఏమైతుందంటే మీరు ఇప్పుడు నాపొద్దు వాళ్ళు వస్తే ఎనభై నాలుగు అడుగులకి కొట్టేస్తారు. ఉండే ఇండ్లు సైట్లు అన్నీ పోతాయి. ఇప్పుడైతే ఒకంత మిగిలించుకునే అవకాశం ఉంది. దీన్ని మీరు యోచించండి. ఇది మీ ఊరికి రోడ్డు, మీ మంచికి. ఇప్పుడు ఎప్పుడైనా వాన్లు వచ్చినాడో నేను chelur పడంటే ఈ రోడ్ల పడి నాకే బేజారవుతుంది. నా కాన్స్టిట్యున్సీలో ఇట్లుంది రోడ్డు, నాకు కూడా బేజారవుతుంది. దానికోసము నేను ఇప్పుడు తిట్టుకో మీ దగ్గరికే వచ్చింది.
ఎవరు అంగళ్ళు ఉండేవాళ్ళు, ఇండ్లు ఉండేవాళ్ళు ఆ రోడ్లో ఈ అక్కడి నుంచి నిలబెట్టుకొని మాట్లాడండి. నేను దాన్ని వింటాను. దానికి ఏమి మీరు ఏం చెప్తారు చూసుకొని గవర్నమెంట్లో చెప్పి యాలంటే మార్చి ముప్పై ఒకటో తారీఖు లోపల మేము రోడ్డు చేసి బిల్ చేసుకుంటే మాత్రం.
ಪುಣ್ಯ. ಯಾಕೆಂತಂದ್ರೆ ನಮಗೆ ಸಮಸ್ಯೆ ಇದ್ರೆ ನಾವು ಅಲ್ಲಿಗೆ ಹೋಗ್ಬೇಕು ಅಂತಂದು ಅವರು ನಿಮ್ಮ ಸಮಸ್ಯೆಗಳು ಏನಿದೆ ಅಂತ ಅಂದ್ಬಿಟ್ಟು ಹೇಳಿ ಕೇಳೋದಕ್ಕಾಗಿ ನಮ್ಮ ಶಾಸಕರು ನಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು ನಮ್ಮ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ನಮ್ಮ ನಿಮ್ಮೆಲ್ಲರ ಸಹ ಸಮಸ್ಯೆಗಳನ್ನ ಅವ್ರ ಜೊತೆ ಸಹಕರಿಸಿಕೊಂಡು ಕೇಳಿ.
ಭೂಮಿಯನ್ನ ನಂಬಿ ಬದುಕುತ್ತಿರುವ ರೈತರಿಗೆ ಶಾಶ್ವತ ಕೆಲಸ ಸೃಷ್ಟಿ ಮಾಡುವುದು ಮತ್ತು ಶಾಶ್ವತ ಆಸ್ತಿಗಳನ್ನ ಸೃಷ್ಟಿ ಮಾಡುವುದು ನರೇಗಾ ಯೋಜನೆಯ ಉದ್ದೇಶವಾಗಿದೆ ಎಂದು ಪಿಡಿಒ ಕೆ ವೆಂಕಟಾಚಲಪತಿ ತಿಳಿಸಿದ್ದಾರೆ.
ಎರಡನೇದು, ನಿವೇಶನ ಮತ್ತು ವಸ್ತು ರೈತರ ಫಲಾನುಭವಿಗಳ ಪಟ್ಟಿ ಅನುಮೋದನೆ ಅಂತಂದ್ರೆ ಯಾರಾದರೂ ಅರ್ಜಿಗಳು ಕೊಟ್ಟಿದ್ರೆ ಅದನ್ನು ಇರ್ತದೆ, ಇವಾಗ ಕೊಟ್ಟು ತಗೊಳ್ತೀವಿ. ಇಲ್ಲದೇ ಇರೋದನ್ನ ಹಿಂದೆ ವಾರ್ಡ್ ಸಭೆಗಳಲ್ಲಿ ಏನು ಪ್ರಸ್ತಾಪ ಆಗಿದೆ ಅದನ್ನ.
ರೈತರು ಸರ್ಕಾರದ ಅನುದಾನವನ್ನ ಸಮರ್ಪಕವಾಗಿ ಬಳಸಿಕೊಳ್ಳಬೇಕು. ಜೊತೆಗೆ ಉದ್ಯೋಗ ಖಾತರಿ ಯೋಜನೆಯಲ್ಲಿ ರೈತರು ಜಮೀನಿನಲ್ಲಿ ಬದು ನಿರ್ಮಾಣ, ಕೃಷಿ ಹೊಂಡ, ಗಿಡ ನೆಡುವುದು, ಆಟದ ಮೈದಾನ, ಚೆಕ್ ಡ್ಯಾಂ, ಹೊಲಗಳಿಗೆ ದಾರಿ, ಸ್ಮಶಾನ ಅಭಿವೃದ್ಧಿ ಇನ್ನೂ ಹಲವಾರು ಯೋಜನೆಗಳನ್ನು ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಪಿಡಿಒ ಕೆ ವೆಂಕಟಾಚಲಪತಿ ತಿಳಿಸಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಕಟೀಲು ವೆಂಕಟರಮಣ ಮಾತನಾಡಿ, ನರೇಗಾ ಯೋಜನೆಯು ಬಡವರ ಪಾಲಿಗೆ ಮಹತ್ತರ ಯೋಜನೆ ಇದಾಗಿದೆ. ಆದರೆ ಕಾಂಗ್ರೆಸ್ ಮುಖಂಡ ಸುರೇಂದ್ರ ಮಾತನಾಡಿ, ಗ್ರಾಮೀಣ ಜನತೆಯ ಬಡವರಿಗೆ ವರದಾನವಾಗಿ ಇರುವ ನರೇಗಾ ಯೋಜನೆಯನ್ನ ಪ್ರತಿಯೊಬ್ಬರು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸ್ವಾವಲಂಬನೆ ಆಗಬೇಕು ಎಂದು ಹೇಳಿದ್ದಾರೆ. ಹೊಸಹುಡ್ಯ ಗ್ರಾಮ ಪಂಚಾಯಿತಿಯ ಸದಸ್ಯ ನಾರಾಯಣಸ್ವಾಮಿ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ಇರುವ ಸೌಲಭ್ಯಗಳ ಕುರಿತು ಹಾಗೂ ಸಭೆಗಳ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ನೀಡುತ್ತಿಲ್ಲ. ಇದರಿಂದ ಸಾರ್ವಜನಿಕರು ಸಭೆಗಳಲ್ಲಿ ಭಾಗವಹಿಸುವಲ್ಲಿ ಆಸಕ್ತಿ ಕೂಡ ತೋರುತ್ತಿಲ್ಲ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಕಟೀಲು ವೆಂಕಟರಮಣ, ಎನ್ ಜಾಲಾರಿ ಸುರೇಂದ್ರ, ನೋಡಲ್ ಅಧಿಕಾರಿಗಳು ಬಾಬು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೌಸ್ತರ್, ಉಪಾಧ್ಯಕ್ಷರು painter Ramu, NREGA J E Venkatesh, mechanic Nayaz ಸೇರಿದಂತೆ ಇತರರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi TV, chelur.
ಉದ್ದೇಶ ಒಂದು, ಎರಡು ಉದ್ದೇಶಗಳಿದಾವೆ. ಒಂದು, ಅಕುಶಲ ಕರ್ಮಿಗಳಿಗೆ ಯಾರು ಡ್ರೈವಿಂಗು, ಪೇಂಟಿಂಗು ಈ ಥರದ್ದು ಕಲೀತಿರಾನೆ ಏನೂ ಕೆಲಸ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ಓದ್ಕೊಳ್ಳದೆ ಅಕುಶಲ ಕರ್ಮಿಗಳು, ನಮ್ಗೆ ಯಾವುದೇ ಸ್ಕಿಲ್ಲು, ಬಂಗಾರ ಮಾಡೋದು ಬರೋದಿಲ್ಲ, ಇನ್ನೊಂದು ಏನು ಬರೋದಿಲ್ಲ, ನಾವು ಇದನ್ನು ಕೆ ಅಗ್ರಿಕಲ್ಚರ್ ಓರಿಯೆಂಟೆಡ್ ಆದಂಥ ಕೆಲಸಗಳನ್ನ ನಂಬಿದ್ದೀವಿ, ಭೂಮಿಯನ್ನು ನಂಬಿ ಬದುಕ್ತಾ ಇದ್ದೀವಿ ಅಂತಕ್ಕಂಥವ್ರಿಗೆ ಕೆಲಸವನ್ನು ಕೊಟ್ಟು ಗ್ರಾಮ ಮಟ್ಟದಲ್ಲಿ ಆಸ್ತಿಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಎರಡನೇ ಉದ್ದೇಶ. ಒಂದು ಕೆಲಸ ಕೊಡೋದು, ಎರಡನೇದು ಗ್ರಾಮ ಮಟ್ಟದಲ್ಲಿ ಶಾಶ್ವತವಾದ ಆಸ್ತಿಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಇದರ ಉದ್ದೇಶ. ಇದು ಬಹಳ ಸ್ಪಷ್ಟವಾಗಿದೆ. ನಮ್ಮ ಹೊಲದಲ್ಲಿ ನಾವು ಬದುಗಳು ಹಾಕೊಂಡ್ರೆ, ನಮ್ಮ ಹೊಲದಲ್ಲಿ ನಾವು ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಂಡ್ರೆ, ನಮ್ಮ ಹೊಲದಲ್ಲಿ ನಾವು ಗಿಡಗಳನ್ನು ಹಾಕೊಂಡ್ರೆ ಸರ್ಕಾರ ದುಡ್ಡು ಕೊಡ್ತದೆ.
ಎಲ್ಲ ಆತ್ಮೀಯ ನನ್ನ ಸ್ನೇಹಿತರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನರೇಗಾ ಅನ್ನೋದು ಒಂದು ಒಳ್ಳೆ ಕಾರ್ಯಕ್ರಮ.
ಮನಮೋಹನ್ ಸಿಂಗ್ ಪಾಪ ಈ ದೇಶದ ಪ್ರಧಾನಿ ಆಗಿರ್ತಾರೆ. ಆಗಿದ್ರೆ ಅವರು ಬಡ ಕುಟುಂಬಗಳೆಲ್ಲ ಈ ಭಾರತ ದೇಶದಲ್ಲಿ ಸರ್ವೆ ಮಾಡಿಸಿ ಏನು ಮಾಡಿದ್ರೆ ಈ ದೇಶದಲ್ಲಿ ಬಡವರು ಅವರಿಗೆ ತಿನ್ನೋದಕ್ಕೆ ಊಟ ಸಿಗುತ್ತೆ ಅಂತ ಒಂದು ಯೋಜನೆಯನ್ನು, ಒಳ್ಳೆಯ ಯೋಜನೆ ಇದು. ಆದರೆ ಇಲ್ಲಿ ಪಾಪ ಬಡವರು ಈಗಲೂ ಕೂಡ ಒದ್ದಾಡ್ತಾ ಇದ್ದಾರೆ, ಸರಿಯಾಗಿ ಮಾಹಿತಿ ಇಲ್ಲ. ನಾವು ಈ ಸಭೆಗೆ ಸುಮಾರು ಒಂದು ಸಾವಿರ ಜನ ಸೇರ್ಬೇಕಾಗ್ತದೆ, ನಮ್ಮ ಪಂಚಾಯತ್ನಲ್ಲಿ ಸಾವಿರ ಜನ ಸೇರ್ಬೇಕಾಗ್ತದೆ. ಇದು ನಮ್ಮ ನಮ್ಮದು ತಪ್ಪೈತೆ. ನಾವು ಕೂಡ ಇದನ್ನು ಯಾವ ಥರ ಮಾಡಬೇಕಂತ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ರೆ ಸರಿ ಹೋಗ್ತಾ ಇತ್ತು. ಆದರೆ ನಮ್ಮದು ಕೂಡ ತಪ್ಪೈತೆ, ಎಲ್ಲರೂ ತಪ್ಪು ಮಾಡ್ತಾ ಇದ್ದೀವಿ. ಇದು ಸಾರ್ವಜನಿಕರಿಗೆ ಉಪಯೋಗಿಸುವುದು. ಒಳ್ಳೆ ಪಾಪ ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಹೇಳ್ಬೇಕು, ಇಂಥ ಇಂಥ ಕಾರ್ಯಕ್ರಮಗಳಿದೆ, ಇಂಥ ಕಾಮಗಾರಿಗಳಿದೆ, ನಿಮ್ಮ ವಲಯದಲ್ಲಿ ಇಷ್ಟು ಚೆಕ್ ಡ್ಯಾಮು, ಡ್ರೈನು, ರಸ್ತೆ ಎಲ್ಲದಕ್ಕೂ ಕೂಡ ಅನುಕೂಲವಾಗಿದೆ. ಒಳ್ಳೆ.
ವೇದಿಕೆ ಮೇಲೆ ಆಸೀನರಾದ ಆಗಿರುವಂತಹ ಬಾಬು ಸರ್ ಅವರೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪಿ ಡಿ ಒ ಸಾಹೇಬ್ರೆ, ಸೆಕ್ರೆಟರಿ ಮತ್ತು ಈ ಸಭೆಗೆ ಬಂದಿರುವಂತಹ ಎಲ್ಲ chelur ಗ್ರಾಮ ಪಂಚಾಯತಿ ಸಾರ್ವಜನಿಕರಿಗೆ ನಮಸ್ಕರಿಸಿ, ಈ ದಿನ chelur ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆ ನಡೀತಾ ಇದೆ. ಇದರದ ಮುಖ್ಯ ಉದ್ದೇಶ ಏನೆಂದರೆ ನರೇಗಾ ಬಗ್ಗೆ. ಈ ನರೇಗಾ ಏನು ಅಂದ್ರೆ ಇದು ಬಡವರಿಗೋಸ್ಕರ, ಬಡವರಿಗೆ ಇರುವ ವರ ಅಂತ ನಾವು ಹೇಳ್ಬಹುದು. ಮನಮೋಹನ್ ಸಿಂಗ್ ಸಾಹೇಬರು ಇವಾಗ ನಮ್ಮ ಸದಸ್ಯರೆಲ್ಲ ಹೇಳ್ತಾ ಇದ್ರು, ಇದು ಬಡವರಿಗೋಸ್ಕರ ಇರೋ ಯೋಜನೆ, ಇದನ್ನು ಎಲ್ಲ ಸಾರ್ವಜನಿಕರು ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಇದರಲ್ಲಿ ಪಂಚಾಯತಿ ಕಡೆಯಿಂದ ನಾವು ಎಷ್ಟು ಹೇಳಿದ್ರು ಸಾರ್ವಜನಿಕರು ಕೂಡ ಸ್ವಲ್ಪ ಆಸಕ್ತಿ ವಹಿಸ್ಬೇಕು. ಕೆಲವ್ರು ಮಾತ್ರ ಮಾಡ್ತಾರೆ ಅಂದ್ರೆ ಅವ್ರು ಮಾಡ್ತಾ ಇರ್ತಾರೆ, ಇನ್ನ ಕೆಲವರು ಎಲ್ಲರೂ ಸೇರಿ ಇದರಲ್ಲಿ ಆಸಕ್ತಿ ವಹಿಸಿ ಇನ್ನ ಸಾರ್ವಜನಿಕರಿಗೆ ಈ ಯೋಜನೆಯನ್ನು ಸದ್ಬಳಕೆ ಮಾಡ್ಕೋಬೇಕು. ಅನೇಕ ಯೋಜನೆಗಳಿವೆ. ನಮ್ಮ ಚೇಳೂರಿನ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರು ಇದನ್ನು ಉಪಯೋಗಿಸ್ಕೊಂಡು ಆರ್ಥಿಕವಾಗಿ ಸ್ವಾವಲಂಬನೆ ಆಗ್ಬೇಕು ಅಂತ ಕೋರ್ತಾ ಈ ನಾಲ್ಕು ಮಾತುಗಳು ಆಡೋಕ್ಕೆ ಅವಕಾಶಗಳು. ನಿಮ್ಮೆಲ್ಲರಿಗೂ ನಮಸ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಹತ್ತೊಂಬತ್ತು ದನಗಳ ದೊಡ್ಡಿಗಳಾಗಿವೆ. ಹತ್ತೊಂದು ದ ಹತ್ತೊಂಬತ್ತು ದನಗಳ ದೊಡ್ಡಿಗಳಲ್ಲಿ ಎನ್ ಆರ್ ಆಗಿದೆ, ಕೆಲವೊಂದು ಸಪ್ಲೈನೂ ಆಗಿದೆ. ಇದರಲ್ಲಿ ಹತ್ತು ನಮ್ಮೂರ್ದೆ, ಹೊಸಗುಡ್ಯ ಗ್ರಾಮದ್ದು, ಮೂರು ಬಂದು chelur. ಇದರಲ್ಲೂ ಚೇಳೂರಲ್ಲೂ ನಾನು ಇಬ್ಬರಿಗೇನೋ ನಾನೇ ಕಟ್ಸ್ಕೋಬೇಕು ಅಂತ ಹೇಳಿದ್ರೆ ನಾನು ಅವ್ರ ಜೊತೆ ಬಿ ಎಫ್ ಟಿ ಜೊತೆ ಹೇಳ್ಸಿ ಕಟ್ಸಿದ್ದೀವಿ. ಎರಡೇನೋ ಸೇರ್ಕೊಂಡು ಕೊಟ್ಟೆ ನನಗಿರೋ ಮಾಹಿತಿ ಪ್ರಕಾರ. ಡ್ರೈನುಗಳು ಡ್ರೈನುಗಳು ನಮ್ಮೂರ್ದು ಒಂದು ಎರಡು ಡ್ರೈನ್ ಆಗಿದೆ. ಎರಡು ಡ್ರೈನಲ್ಲಿ ಒಂದು ಡ್ರೈನು ಚೌಡೇಶ್ವರಿ ದೇವಸ್ಥಾನದ ಹತ್ರ ಕಟ್ಟಿದ್ದೀವಿ. ಮೊನ್ನೆ ಇವನು ಬಂದು ನೋಡಿದ್ದಾರೆ, ಅದಕ್ಕೊಂದು ಮೋರಿನೂ ಮಾಡಿದ್ದೀವಿ. ಅದೇನು ಮೋರಿ ನೆರೆಗಾದ್ರೆ ಬರೋಲ್ಲ, ಆದ್ರೂ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕೆ ಅಂತ ಒಂದು ಮೋರಿನೂ ಮಾಡಿದ್ದೀವಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Nandi TV.